ಇದೊಂದು ವಿಶಿಷ್ಟವಾದ ಸಂದರ್ಭ. ಈ ಸಂದರ್ಭದ ವಿಷಯ ಮತ್ತು ಆ ವಲಯ ಸಾಮಾನ್ಯ ಜನರಿಗೆ ಗೊತ್ತಿಲ್ಲದೆ ಇರತಕ್ಕಂಥ ವಿಷಯ. ಸಾಮಾನ್ಯವಾಗಿ ಇತಿಹಾಸವನ್ನು ನಾವು ಗಂಭೀರವಾಗಿ ಪರಿಗಣಿಸೋದು ಬಹಳ ಅಪರೂಪ. ಅದರಲ್ಲೂ ಇತಿಹಾಸ, ಅದರ ಹಿಂದೆ ಪ್ರಾಗೈತಿಹಾಸ, ಅದರ ಹಿಂದೆ ಈ ವಿಚಾರಗಳನ್ನೆಲ್ಲ ಸಾಮಾನ್ಯ ಜನರಿಗೆ ಮುಟ್ಟಿಸೋದು ಬಹಳ ಕಷ್ಟದ ಕೆಲಸ. ಆದರೆ ಆ ವಿಭಾಗ ಸಮರ್ಥವಾಗಿ ಕೆಲಸ ಮಾಡ್ತಾ ಇದೆ ಅನ್ನೋದು ಬಹಳ ಮುಖ್ಯ. ಅದರಲ್ಲೂ ಕರ್ನಾಟಕ ಆ ವಿಷಯದಲ್ಲಿ ಬಹಳ ಮುನ್ನೆಲೆಯಲ್ಲಿದೆ. ಆ ಮುನ್ನೆಲೆಯಲ್ಲಿರ್ತಕ್ಕಂಥ ವಿಷಯ ಮತ್ತು ವಸ್ತು ಮತ್ತು ಅದಕ್ಕಾಗಿ ದುಡಿತಾ ಇರ್ತಕ್ಕಂಥ ವ್ಯಕ್ತಿಗಳನ್ನು ನಾವು ಸ್ಮರಿಸುವ ಒಂದು ದೊಡ್ಡ ಕೆಲಸ ಈಗ ಮಾಡ್ತಿದ್ದೀವಿ. ಆ ವ್ಯಕ್ತಿ ಯಾರು, ಆ ವಸ್ತು ವಿಷಯ ಏನು ಅನ್ನೋದನ್ನು ನಾವು ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ಅನಾವರಣಗೊಳ್ತಾ ಇದ್ದೀವಿ. ಸುಮಾರು 18 ಲಕ್ಷ ವರ್ಷಗಳ ಹಿಂದೆ, ಎಷ್ಟು? 18 ಲಕ್ಷ ವರ್ಷಗಳ ಹಿಂದೆ ಆದಿಮಾನವ, ಅವನ ಉಗಮ, ಅವನ ಪ್ರಯಾಣ, ಅವನ ವಾಸ ಇತ್ಯಾದಿ ಎಲ್ಲ ಅದರ ಒಂದು ಕೂಲಂಕುಷವಾದ ಚರಿತ್ರೆಯನ್ನು ನಾವು ತಿಳ್ಕೊಳ್ಳೋದಕ್ಕೆ ಯಾರನ್ನು ನೆನೆಸ್ಬೇಕು ನಾವು ಅಂದರೆ ಪ್ರಾಗೈತಿಹಾಸಿಕಾರರನ್ನು ನಾವು ನೆನೆಸ್ಕೊಳ್ಬೇಕು. ಕರ್ನಾಟಕದಲ್ಲಿ ಬಳ್ಳಾರಿಯಲ್ಲಿ ರಾಬರ್ಟ್ ಬ್ರೂಸ್ ಫ್ರೂಟ್ ಅಲ್ವಾ, ರಾಬರ್ಟ್ ಫ್ರೂಟ್ ಅಲ್ವಾ, ಫುಟ್ ಅಲ್ವಾ, ಸಾರಿ, ದಯವಿಟ್ಟು ಕ್ಷಮಿಸಿ. ನೋಡಿ, ಓದ್ಕೊಂಡಿದ್ದ ನನಗೆ ಅವ್ರ ಹೆಸರು ಹೇಳೋದಕ್ಕೆ ಎಷ್ಟು ಕಷ್ಟ ಇದೆ. ರಾಬರ್ಟ್ ಬ್ರೂಟ್ ಫುಟ್ ಇವರೊಬ್ಬರು ಪಾಶ್ಚಿಮಾತ್ಯದ ಪ್ರಾಗೈತಿಹಾಸಿಕ ಇತಿಹಾಸಕಾರರು. ಅವರು ಕರ್ನಾಟಕದಲ್ಲಿ ಈ ನೆಲೆಗಳನ್ನು ಗುರುತಿಸಿದ್ದಾರೆ. ಆದಿಮಾನವ ಎಲ್ಲಿದ್ದ, ಹೇಗಿದ್ದ ಅನ್ನುವ ನೆಲೆಗಳನ್ನು ಹುಡುಕ್ತಾ ಬಂದು ಕರ್ನಾಟಕದ ಬಳ್ಳಾರಿಯಲ್ಲಿ ಅವನ ನೆಲೆಯನ್ನು ಗಟ್ಟಿಯಾಗಿ ಕಂಡುಹಿಡಿದಿದ್ದಾರೆ. ಅವರು ಹಲವಾರು ವರ್ಷಗಳ ಕಾಲ ಅದನ್ನು ಸಂಶೋಧನೆ ಮಾಡಿ ಅದರ ಎಲ್ಲ ಮಾಹಿತಿಗಳನ್ನು ಅಲ್ಲಿ ದಾಖಲು ಮಾಡಿ ಅಲ್ಲೊಂದು ಮ್ಯೂಸಿಯಂ ಮಾಡಿದ್ದಾರೆ. ಆ ಮ್ಯೂಸಿಯಮನ್ನು ಅವರಾದ ನಂತರ ಸಮರ್ಥವಾಗಿ ನಿರ್ವಹಿಸ್ತಾ ಇರ್ತಕ್ಕಂಥ ಕನ್ನಡದ ಮತ್ತೊಬ್ಬ ಪ್ರಾಗೈತಿಹಾಸಿಕ ಸಂಶೋಧಕ ರವಿ ಕೋರಿ ಶೆಟ್ಟರ್, ರವಿ ಕೋರಿ ಶೆಟ್ಟರ್ ಅವರನ್ನು ಇವತ್ತು ಕರ್ನಾಟಕದ ಮುಂದೆ ಪರಿಚಯಿಸಬೇಕು, ಅವರನ್ನು ಸ್ಮರಿಸಬೇಕು, ಅವರ ಸಾಧನೆಗಳನ್ನು ಕುರಿತು ನಾವು ಅರ್ಥ ಮಾಡಿಕೊಳ್ಬೇಕು ಮತ್ತು ಅವರಿಗೆ ನಮ್ಮ Aidani Entertainment ಮುಖಾಂತರ ಜೀವಮಾನ ಸಾಧನೆಯ ಒಂದು ಚಿನ್ನದ ಪದಕವನ್ನು ಕೊಟ್ಟು ಗೌರವಿಸಬೇಕು ಅನ್ನೋ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿ ಸ್ವಾಗತ ಕೋರಿದ್ದೇನೆ.
ಇಟ್ಟು ಅದಕ್ಕೋಸ್ಕರನೇ ಜೀವ ತೆಗೆದಂತಹ ಡಾಕ್ಟರ್ ಹಂಸಲೇಖ ಸರ್ ಅವರು ಇದೇ ನಮ್ಮ kannada ನಾಡಿನಲ್ಲೇ ಹುಟ್ಟಿ ಕಳೆದ ಹೆಚ್ಚು ಕಡಿಮೆ ಒಂದು 40-50 ವರ್ಷಗಳ ಕಾಲ ತಮ್ಮ ಇಡೀ ಬದುಕನ್ನು ಇತಿಹಾಸ, ಪ್ರಾಚೀನ ಪ್ರಾಗೈತಿಹಾಸ ಅಂದರೆ ಹಿಸ್ಟ್ರಿಗಿಂತ ಮುಂಚಿಂದು ಪ್ರೀ ಹಿಸ್ಟ್ರಿ ಅಂತ ಹೇಳ್ತಾರಲ್ಲ, ಆ ಪ್ರೀ ಹಿಸ್ಟ್ರಿ, ಮಣ್ಣನ್ನು, ಗುಹೆಗಳನ್ನು, ಕಾಡು ಮೇಡು ಬೆಟ್ಟ ಎಲ್ಲ ಅಲ್ದ್ಬಿಟ್ಟು ಅಲ್ಲಿ ಮಣ್ಣನ್ನು ಅಗೆದು ಅಲ್ಲಿ ಏನು ಕುರುಹುಗಳಿದೆ ಹಿಂದೆ ಆದಿಮಾನವರು ಅಥವಾ ಈ ನೆಲದ ಇತಿಹಾಸ ಏನು ಅನ್ನೋದನ್ನು ಹುಡ್ಕೊಂಡು ಹೋದಂತಹ ಒಬ್ಬ ಬಹಳ ವಿಶಿಷ್ಟವಾದಂತಹ ವ್ಯಕ್ತಿ, ತಮ್ಮ ಜೀವಮಾನವಿಡೀ ಅದಕ್ಕೆ ತೆಯ್ದಂತಹ ವ್ಯಕ್ತಿ ಪ್ರೊಫೆಸರ್ ರವಿ ಕೋರಿಶೆಟ್ಟರ್ ಅವರು. ಅಂಥವರನ್ನು ಸರ್ ಗುರುತಿಸಿ ಅವರ ಸಂಸ್ಥೆಯ ಮೂಲಕ ಅವರಿಗೆ ಒಂದು ಜೀವಮಾನದ ಸಾಧನೆಗೆ ಈ ರೀತಿಯ ಒಂದು ಚಿನ್ನದ ಪದಕವನ್ನು ಅಥವಾ ಒಂದು ಪ್ರಶಸ್ತಿಯನ್ನು ಕೊಡುವಂಥದ್ದು ನಿಜಕ್ಕೂ ಕರ್ನಾಟಕದ ಬಹುಶಃ ಒಂದು ಸಾಂಸ್ಕೃತಿಕ ಇತಿಹಾಸದಲ್ಲೇ ಬಹಳ ವಿಶೇಷವಾದಂತಹ ಒಂದು ಸಂದರ್ಭ ಅಂತ ನಾನಾದರೂ ಭಾವಿಸ್ತೀನಿ. ಮಿತ್ರರೇ, ಪ್ರೊಫೆಸರ್ ರವಿ ಕೋರಿಶೆಟ್ಟರ್ ಅವರು ಈಗ ಯಾರಾದರೂ ಕಾವ್ಯ ಬರೀತಾರೆ ಅಥವಾ ಸಾಹಿತ್ಯ ಬರೀತಾರೆ, ಕಾದಂಬರಿ ಬರೀತಾರೆ ಅಂತೇಳಿದರೆ ಅವರು ಬಹಳ ಫೇಮಸ್ ಇರ್ತಾರೆ. ಯಾಕಂತೇಳಿದರೆ ಅದೆಲ್ಲ ನಮಗೆ ಪಾಪ್ಯುಲರ್ ಒಂದು ಇದಕ್ಕೆ ಸಿಗ್ತಾ ಇರುತ್ತೆ ಮೀಡಿಯಾಗಳ ಮೂಲಕನೂ ಪತ್ರಿಕೆಗಳ ಮೂಲಕನೂ ಅಥವಾ ಸೋಷಿಯಲ್ ಮೀಡಿಯಾ. ಆದರೆ ರವಿ ಕೋರಿಶೆಟ್ಟರ್ ಅಂತವರು ಅಷ್ಟು ಸುಲಭಕ್ಕೆ ಜನಕ್ಕೆ ಪರಿಚಯನೂ ಇರೋದಿಲ್ಲ, ಅವ್ರ ಬಗ್ಗೆ ಸರ್ಕಾರಗಳು ಮತ್ತೊಂದು ಯಾರೂ ಕೂಡ ಗುರುತಿಸೋದೂ ಇಲ್ಲ. ಆದರೆ ಅವರು ಮಾಡ್ತಾ ಇರ್ತಕ್ಕಂಥ ಕೆಲಸ ಬಹಳ ವಿಶಿಷ್ಟವಾಗಿದ್ದ ಇರುತ್ತೆ. ಇವ್ರ ಬಗ್ಗೆ ಇದೇ ಸರ್ ಹೇಳಿದ್ರಲ್ಲ, ಬಳ್ಳಾರಿಲಿರ್ತಕ್ಕಂಥ ರಾಬರ್ಟ್ ಬ್ರೂಸ್ ಫ್ರೂಟ್ ಮ್ಯೂಸಿಯಮ್ಮಲ್ಲಿ ಅದು ಪ್ರೊಫೆಸರ್ ರವಿ ಕೋರಿಶೆಟ್ಟರ್ ಅವರ ಒಂದು ಬ್ರೈನ್ ಚೈಲ್ಡ್, ಅದು ಅವರೇ ಅದನ್ನು ಸ್ಥಾಪನೆ ಮಾಡಿದ್ದು. ಆ ಹೆಸರು ಯಾಕಿಟ್ರು ಅಂತ ಹೇಳಿದ್ರೆ, ಅಲ್ಲಿ 1940s ಏನು ಒಬ್ಬ ಬ್ರಿಟಿಷ್ ಆರ್ಕಿಯಾಲಜಿಸ್ಟು ರಾಬರ್ಟ್ ಬ್ರೂಸ್ ಫುಟ್ ಅನ್ನೋ ವ್ಯಕ್ತಿ, ಅವರು 40 ವರ್ಷಗಳ ಕಾಲ ಅಲ್ಲಿನ ಗುಡ್ಡ ಬೆಟ್ಟಗಳಲ್ಲಿ ಓಡಾಡಿ, ಆ ಸಂಗನಕಲ್ಲು, ಎಸ್ಪೆಷಲಿ ಸಂಗನಕಲ್ಲು ಗುಡ್ಡಗಳಲ್ಲಿ ಓಡಾಡಿ, ಇಲ್ಲಿ ಸುಮಾರು 5ರಿಂದ 15 ಸಾವಿರ ವರ್ಷಗಳ ಹಿಂದೆ, 15,000 ವರ್ಷಗಳ ಹಿಂದೆ ಕರ್ನಾಟಕದ ಈ ನೆಲದಲ್ಲಿ ಆದಿಮಾನವರು ಓಡಾಡಿದರು, ನೆಲೆಸಿದ್ರು ಮತ್ತು ಚಿತ್ರಗಳನ್ನು ಬಂಡೆಗಳ ಮೇಲೆ, ನೀವು ಸಂಗನಕಲ್ಲಲ್ಲಿ ನೋಡಿದರೆ ಬಂಡೆಗಳ ಮೇಲೆ ಚಿತ್ರಿಕೆಗಳನ್ನು 3-4 ಸಾವಿರ ವರ್ಷಗಳ ಹಿಂದೆ ಆ ಬಂಡೆಗಳನ್ನು ಚಿತ್ರಿಸಿದ್ದು. ಇದೆಲ್ಲದೂ ಕೂಡ ನಮ್ಮ kannada ನಾಡಿನ ಒಂದು ಸಂಸ್ಕೃತಿಯ ಮೂಲ.
ವಿಶೇಷ ಅಂತೇಳಿದರೆ, ನಾವು ಇತಿಹಾಸವನ್ನು ಲಿಖಿತ ದಾಖಲೆಗಳ ಮೂಲಕ ಹುಡುಕ್ತೀವಿ, ಆದರೆ ಕನ್ನಡ ನಾಡಿನ ಸಂಸ್ಕೃತಿಯ ಮೂಲ ನಮಗೆ ಸಿಗುವಂಥದ್ದು ಈ ಬಳ್ಳಾರಿಯ ರಾಬರ್ಟ್ ಇದರಲ್ಲಿ. ಅದೇ ಗುಡ್ಡದಲ್ಲಿ ಸಂಗೀತದ ಮೂಲ ಕೂಡ ಅಲ್ಲೇ. ಅಲ್ಲಿ 7 ಸ್ವರಗಳನ್ನು ಬರ್ತಾ ಇರ್ತಕ್ಕಂಥಂದ್ರೆ 5,000 ವರ್ಷಗಳ ಹಿಂದೆ ಆದಿಮಾನವರು ಆ ಕಲ್ಲುಗಳಲ್ಲಿ ಸಪ್ತ ಸ್ವರಗಳನ್ನು ನುಡಿಸ್ತಾ ಇದ್ದಂತಹ ಒಂದು ದಾಖಲೆ ಇನ್ನೂ ಆ ಗುಡ್ಡ ಬೆಟ್ಟದ ಮೇಲಿದೆ. ಇದನ್ನೆಲ್ಲ ಸಂಶೋಧನೆ ಮಾಡಿ ಆ ವ್ಯಕ್ತಿ ಮಾಡಿದಂತಹ ಕೆಲಸವನ್ನು ಸಮರ್ಥವಾಗಿ ಮುಂದುವರ್ಸ್ಕೊಂಬಂದು ಮತ್ತು ಅದನ್ನು ವರ್ಲ್ಡ್ ಲೆವೆಲ್ಗೆ, ಒಂದು ಇಂಟರ್ನ್ಯಾಷನಲ್ ಲೆವೆಲ್ಲಿಗೆ ಒಂದು ಮ್ಯೂಸಿಯಮನ್ನು ಕಟ್ಟಿದಂತಹ ಕೀರ್ತಿ ಪ್ರೊಫೆಸರ್ ರವಿ ಕೋರಿಶೆಟ್ಟರ್ ಅವರು. ನೀವೆಲ್ಲರೂ ಕೂಡ, ನೀವೆಲ್ಲ ಅಂತಲ್ಲ, ಬಹುಶಃ ಕರ್ನಾಟಕದಲ್ಲಿ ಈ ರೀತಿ ಆಸಕ್ತಿ ಇರುವಂತಹ ನಮ್ಮ ಇತಿಹಾಸದ ಬಗ್ಗೆ, ನಮ್ಮ ಸಂಸ್ಕೃತಿ ಬಗ್ಗೆ ಆಸಕ್ತಿ ಇರುವಂಥ ಪ್ರತಿಯೊಬ್ಬರೂ ಕೂಡ ಜೀವಮಾನದಲ್ಲಿ ಒಂದು ಸರಿ ನೋಡಬೇಕಾದಂತಹ ಒಂದು ವರ್ಲ್ಡ್ ಕ್ಲಾಸ್ ಏನು ಮ್ಯೂಸಿಯಮನ್ನು ಅವರು, ಪ್ರೀ ಹಿಸ್ಟ್ರಿ ಮ್ಯೂಸಿಯಮನ್ನು ಪ್ರೊಫೆಸರ್ ರವಿ ಕೋರಿಶೆಟ್ಟರ್ ಅವರು ತಮ್ಮ ಸ್ನೇಹಿತರ ಜೊತೆಗೂಡಿ ಕಟ್ಟಿದ್ದಾರೆ. ಮತ್ತು ಆ ಕಟ್ಟೋದಷ್ಟು ಸುಲಭ ಇರಲಿಲ್ಲ. ಯಾಕಂತ ಹೇಳಿದರೆ, ಮತ್ತು ಈ ಗುಡ್ಡ ಬೆಟ್ಟಗಳು ತುಂಬ ದೊಡ್ಡ ಮಟ್ಟಕ್ಕೆ ಈ ಗಣಿಗಾರಿಕೆಯಿಂದಾಗಿ ಅಳಿಸಿ ಹೋಗ್ತಾ ಇರ್ತಕ್ಕಂಥದ್ದು. ಇನ್ನು ಬಹುಶಃ ಇವರೆಲ್ಲ ಹೋಗಿ ಅಲ್ಲಿ ಇಂಟರ್ವ್ಯೂನ್ ಆಗದೇ ಇದ್ದಿದ್ರೆ ಈಗ ಆ ಗುಡ್ಡಗಳು ಕೂಡ ಸಂಪೂರ್ಣ ಗಣಿಗಾರಿಕೆಯಲ್ಲಿ ಅದಿರುಗಳು ಅಗಿತಾ ಇತ್ತು. ಅಂಥದ್ದನ್ನು ಸರ್ಕಾರದ ಗಮನಕ್ಕೆ ತಂದು ಅಲ್ಲಿನ ಜಿಲ್ಲಾಧಿಕಾರಿಗಳನ್ನು ವಿಶ್ವಾಸಕ್ಕೆ ತಗೊಂಡು ಇವರು ಕಟ್ಟಿದ್ದಾರೆ. ಹಾಗಾಗಿ ಇದನ್ನೆಲ್ಲ ಯಾಕೆ ಅವರು ಮಾಡಿದ್ರು ಅಂತ ಹೇಳಿದರೆ, ಇವತ್ತಿನ ಹಲವಾರು ಸಮಸ್ಯೆಗಳು, ಸಮಕಾಲೀನ ನಮ್ಮ ಸಮಾಜದ ಹಲವಾರು ಸಮಸ್ಯೆಗಳಿಗೆ ಬಹುಶಃ ನಮ್ಮ ಇತಿಹಾಸದಲ್ಲಿ ಉತ್ತರವನ್ನು ಇವರು ಕಂಡುಕೊಳ್ಳೋ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಪ್ರೊಫೆಸರ್ ರವಿ ಕೋರಿಶೆಟ್ಟರ್ ಹೇಳ್ತಾರೆ, ನಾವು ಇಷ್ಟೆಲ್ಲ ಭಿನ್ನ ಭೇದಗಳನ್ನು ಮಾಡ್ತಾ ಹೋಗ್ತೀವಿ ಸಮಾಜದಲ್ಲಿ, ಆದರೆ ನಮಗೆ ಪ್ರೀ ಹಿಸ್ಟ್ರಿಲಿ ಹೋಗ್ಬಿಟ್ರೆ ಇಡೀ ಜಗತ್ತಿನ ಮನುಷ್ಯರೆಲ್ಲ ಒಂದೇ ಅನ್ನೋದನ್ನು ಇವತ್ತು ಪ್ರೂವ್ ಆಗಿರೋವಂಥದ್ದು, ಎಲ್ಲರೂ ಒಂದೇ ಸ್ಟಾಕಿಂದ ಬಂದಂಥವ್ರು ಅಂಥೇಳಿ. ಸೊ ಅದಕ್ಕೆ ನಮ್ಮ ಇತಿಹಾಸನೇ, ಪೂರ್ವ ಇತಿಹಾಸನೇ ಒಂದು ದಾಖಲೆ. ಹಾಗಾಗಿ ಈ ರೀತಿಯ ಒಂದು ಬರೀ ಕರ್ನಾಟಕ ಮಾತ್ರ ಅಲ್ಲ, ಇವರು ಇತ್ತೀಚೆಗೆ ಆಂಧ್ರದಲ್ಲಿ ಕರ್ನೂಲ್ ಜಿಲ್ಲೆಯಲ್ಲಿರ್ತಕ್ಕಂತಹ ಬಿಲ್ಲಸರ್ಗಮ್ ಕೇವ್ಸ್ ಅಂತ ಅಲ್ಲಿ ಅವರು ಮಾತಾಡಿದ್ರಲ್ಲ, ಅಲ್ಲೂ ಕೂಡ ಸಂಶೋಧನೆ ಮಾಡಿದ್ದಾರೆ. ಬಿಲ್ಲಸರ್ಗಮ್.
ಬೆಲ್ಲ ಸರ್.
ಹಾಂ. ಆಮೇಲೆ ಮಧ್ಯಪ್ರದೇಶದಲ್ಲಿ 50,000 ವರ್ಷಗಳ ಹಿಂದೆ ಜನರು ಓಡಾಡಿದಂಥ ಭೀಮ್ ಬೇಟ್ಕಾ ಅಂತ ಒಂದು ಕೇವ್ಸ್ ಇದೆ, ಭೀಮ್ ಬೇಟ್ಕಾ. ಅಲ್ಲೂ ಕೂಡ ಪ್ರೊಫೆಸರ್ ರವಿ ಕೋರಿಶೆಟ್ಟರ್ ಅವರು ಬಹಳ ಒಂದು ಮೇಜರ್ ಸಂಶೋಧನೆಯನ್ನು ನಡೆಸಿದ್ದಾರೆ. ಹೀಗೆ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ನಮ್ಮ ಕರ್ನಾಟಕದವರಿಗೆ ಎಷ್ಟು ಜನ ಇವ್ರ ಬಗ್ಗೆ ಗೊತ್ತಿಲ್ಲ, ಆದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೇ ಇತಿಹಾಸವನ್ನು ಓದುವಂಥ ಪ್ರತಿಯೊಬ್ಬರಿಗೂ ಕೂಡ ಪ್ರೊಫೆಸರ್ ರವಿ ಕೋರಿಶೆಟ್ಟರ್ ಅವರ ಹೆಸರು ಗೊತ್ತಿರುತ್ತೆ. ನೀವು ಯಾವುದೇ ಇಂಟರ್ನ್ಯಾಷನಲ್ ಪೇಪರನ್ನು ಒಂದು ಹಿಸ್ಟ್ರಿ ಪೇಪರ್ನ ಓದಿದ್ರೆ ಅಂತ ಹೇಳಿದ್ರೆ ಅಲ್ಲಿ ರವಿ ಕೋರಿಶೆಟ್ಟರ್ ಅವರ ಒಂದು ರೆಫರೆನ್ಸ್ ಸಿಕ್ಕೇ ಸಿಗುತ್ತೆ. ಅಷ್ಟು ದೊಡ್ಡ ವ್ಯಕ್ತಿ.
ಅದೇ ದುರದೃಷ್ಟವಶಾತ್ ಅಂಥವರು ನಮ್ಮ ಸಮಾಜದಲ್ಲಿ ಹೆಚ್ಚು ಬೆಳಕಿಗೆ ಬರದೇ ಇರುವಂಥ ಇಂಥವ್ರನ್ನು ಗಣೇಶ್ ದೇವಿಯವರು ಟ್ರಾನ್ಸ್ಫಾರ್ಮರ್ಸ್ ಅಂತ ಕರೀತಾರೆ. ಅಂದರೆ ಇವರು ಮಾಡುವ ಕೆಲಸ ಯಾವುದೋ ಒಂದು ರೀತಿಯಲ್ಲಿ ಇಡೀ ಜಗತ್ತನ್ನು ಬದಲಾಯಿಸ್ತಾ ಇರುತ್ತೆ. ನಾವೆಲ್ಲ ನಮ್ಮ ನಮ್ಮ ಪಾಡಿಗಿರ್ತೀವಿ, ಆದರೆ ಇವರು ಸುಮ್ಮನೆ ತಣ್ಣಗೆ ಮಾಡ್ತಾ ಇರ್ತಕ್ಕಂಥ ಕೆಲಸ ಒಂದು ಟ್ರಾನ್ಸ್ಫಾರ್ಮಿಂಗ್ ಸೊಸೈಟಿಯನ್ನೇ, ಸೊಸೈಟಿ ನಮ್ಮ ನೋಡುವ ದೃಷ್ಟಿಕೋನವನ್ನೇ ಬದಲಾಯಿಸ್ತಾ ಇರುತ್ತೆ. ಅಂತಹ ವ್ಯಕ್ತಿಗಳಲ್ಲಿ ವಿಶೇಷ ವ್ಯಕ್ತಿ ಪ್ರೊಫೆಸರ್ ರವಿ ಕೋರಿಶೆಟ್ಟರ್ ಅವರು. ಅಂತಹ ಒಬ್ಬ ವ್ಯಕ್ತಿಯನ್ನು ನನಗೆ ಬಹಳ ಆಶ್ಚರ್ಯ ಆಯಿತು. ಯಾಕಂತೇಳಿದ್ರೆ ಈಗ ಬಹುಶಃ ಒಂದು 6 ತಿಂಗಳ ಹಿಂದೆ ಹಂಸಲೇಖ ಸರ್ ದಿಢೀರಂತ ಅಲ್ಲಿಗೆ ಹೋಗ್ತಾರೆ, ಬಳ್ಳಾರಿಗೆ ಹೋಗಿ ಅವರು ರವಿ ಕೋರಿಶೆಟ್ಟರ್ ಸರ್ ನಮಗೆ ಅದು ಫೋಟೋ ಕಳಿಸ್ತಾರೆ. ಎಲ್ಲಿಯ ಹಂಸಲೇಖ ಸರ್, ಎಲ್ಲಿಯ ಆ ಮ್ಯೂಸಿಯಮ್ಮು, ಇವ್ರಿಗೆ ಏನೈತೆ, ಏನು ಇಷ್ಟು ಏನು ಆಸಕ್ತಿ ಅಂತೇಳಿ ನನಗೂ ಭಾಳ ಕುತೂಹಲ ಆಗಿತ್ತು. ಆನಂತರದಲ್ಲಿ ಮತ್ತೆ ಅವರು ನಾವು ಹೋಗಿ ಸರ್ ಜೊತೆಗೆ ಒಂದು ಮಾತುಕತೆ ಕೂಡ ಇಟ್ಕೊಂಡಿದ್ವಿ. ಆವಾಗ ಕೂಡ ಅವ್ರು ಹೇಳಿದರು, ಇವರು ಯಾಕೆ ಅಲ್ಲಿ ಹೋದರು ಅಂಥೇಳಿ ಎಕ್ಸ್ಪ್ಲೈನ್ ಮಾಡಿದರು, ಹೇಗೆ ಅವರ ಜೊತೆ ಒಂದು ಕನೆಕ್ಟಿವಿಟಿ ಆಯಿತು ಅಂಥೇಳಿ. ಸೊ ನನಗೆ ಇವತ್ತು ಬಹಳ ವಿಶೇಷ ಅನ್ನಿಸ್ತಿರೋದು ಅದೇನೆ. ಸೊ ಈ ರೀತಿಯ ಒಬ್ಬ ಸಾಧಕರು ಇನ್ನೊಬ್ಬ ಸಾಧಕರನ್ನು ಗುರುತಿಸ್ತಿರ್ತಕ್ಕಂಥದ್ದು. ಇನ್ಫ್ಯಾಕ್ಟ್ ಇವರಿಗೆ ಇದು ಬಹುಶಃ ಬಹಳ ಒಂದು ಘನವಾದಂತಹ, ಬಹಳ ಒಂದು ಘನತೆಯನ್ನು ಕೊಡ್ತಕ್ಕಂಥ ಒಂದು ಪ್ರಶಸ್ತಿ ಅಂತ ನಾನು ಅಂದ್ಕೊಳ್ತೀನಿ. ಇನ್ಫ್ಯಾಕ್ಟು ನಿಜವಾಗಿಯೂ ಇವರನ್ನು ಗುರುತಿಸಿದರೆ ಭಾರತ ದೇಶದ ಮಟ್ಟಕ್ಕೆ ಪದ್ಮಭೂಷಣ, ಪದ್ಮವಿಭೂಷಣ ಪ್ರಶಸ್ತಿಗಳು ಬರಬೇಕಾದಂತಹ ಒಬ್ಬ ಅರ್ಹತೆ ಇರ್ತಕ್ಕಂತಹ ಒಬ್ಬ ವ್ಯಕ್ತಿ. ಆದರೆ ಸರ್ಕಾರಗಳು ಅವ್ರನ್ನ ಗೊತ್ತಿಲ್ಲ, ನಿಮ್ಗೆ ಗೊತ್ತಲ್ಲ ಪ್ರಶಸ್ತಿಗಳು ಕೊಡುವ ವ್ಯಾಖ್ಯಾನಗಳು, ಮಾನದಂಡಗಳೆಲ್ಲ ಹೆಂಗಿರುತ್ತೆ ಅಂತೇಳಿ. ಆ ಥರದ್ದು ಆಗದೇ ಇರಲಿ, ಇಂಥವ್ರನ್ನ ಗುರುತಿಸಲಿ, ಅಟ್ಲೀಸ್ಟು ಸರ್ ಗುರುತಿಸಿ ಅಥವಾ ಈ ಸಂಸ್ಥೆಯಿಂದ ಗುರುತಿಸಿದ ನಂತರದಲ್ಲಿ ಅವರನ್ನು ನಿಜವಾಗಿಯೂ ಕೂಡ ಅವರ ಅರ್ಹತೆಯನ್ನು ಗುರುತಿಸಿ ಅವರಿಗೆ ಮಾನ್ಯತೆಯನ್ನು, ಅವರಿಗೆ ಅಂತೇಳಿದರೆ ಅದು ಒಬ್ಬ ರವಿ ಕೋರಿಶೆಟ್ಟರ್ ಅನ್ನೋ ವ್ಯಕ್ತಿಗಲ್ಲ, ಆ ಫೀಲ್ಡ್ ಸಮಾಜಕ್ಕೆ ಬೇಕಾಗಿದೆ ಇವತ್ತು. ಹೇಗೆ ನಮಗೆ ಸಾಹಿತ್ಯ ಬೇಕು, ಸಂಸ್ಕೃತಿ ಬೇಕು, ಹಾಗೆ ಇತಿಹಾಸ ಕೂಡ ಬೇಕು. ಯಾಕಂದರೆ ನಮ್ಮದೇ ಇತಿಹಾಸವನ್ನು ನಾವು ನೋಡ್ತಾ ಇರ್ತೀವಿ. ಹಾಗಾಗಿ ಅದನ್ನು ಗುರುತಿಸಿ ಇವತ್ತು ಇದನ್ನು ಕೊಡ್ತಾ ಇರ್ತಕ್ಕಂಥದ್ದಕ್ಕೆ ನಾನು ಬಹಳ ಮುಖ್ಯವಾಗಿ ಐದನೇ ಸಂಸ್ಥೆಗೆ ಅಭಿನಂದನೆಗಳನ್ನು ಹೇಳ್ತೀನಿ ಮತ್ತು ಕೃತಜ್ಞತೆಗಳನ್ನು ಕೂಡ ನಾನೊಬ್ಬ ಇತಿಹಾಸದ ವಿದ್ಯಾರ್ಥಿಯಾಗಿ ಮತ್ತು ಪತ್ರಕರ್ತನಾಗಿ ಹೇಳ್ತಾ ಇದ್ದೀನಿ.
ಈ ಸಂಶೋಧಕರು ಮತ್ತು ಇತಿಹಾಸಕಾರರು ಅವರು ಅಂತರ್ಮುಖಿಗಳು, ಸ್ವಭಾವತಃ ಅಂತರ್ಮುಖಿಗಳು. ವಿಶ್ವದ ಇತಿಹಾಸಕಾರರ ಎದುರು ಅವರು ಪ್ರದರ್ಶನ ಮಾಡತಕ್ಕಂಥ ಸಂಗತಿಗಳು ತಾತ್ವಿಕವಾಗಿ, ಐತಿಹಾಸಿಕವಾಗಿ, ವೈಜ್ಞಾನಿಕವಾಗಿ ಸರಿಯಾಗಿರಬೇಕು, ಅಷ್ಟೇ ಅವರ ಗುರಿ. ಹಾಗಾಗಿ ಅವರು ಅಂತರ್ಮುಖಿಗಳಾಗಿರ್ತಾರೆ ಮತ್ತು ಭೂಮಿಯಲ್ಲಿ ಅಡಗಿರುವ ಅಂತರಂಗವನ್ನು ಹೊರಗಡೆ ತೆಗೆದಿರ್ತಾರೆ. ಅವರಿಗೆ ಪ್ರಶಸ್ತಿಯನ್ನು ಪಡಿಬೇಕು ಅನ್ನೋ ಹಂಬಲ ಖಂಡಿತ ಇರಲ್ಲ. ಸಾವು ಒಂದು ಕಲೆ ಅಂತ ಅವರು ಗುರುತಿಸಿದ್ದಾರೆ. ಯಾವಾಗ? 10,000 ವರ್ಷದ ಹಿಂದೆ ಆದಿಮಾನವನ ಸಾವು ಒಂದು ಕಲೆ ಅಂತ ಅವ್ರು ಗುರುತಿಸಿದ್ದಾರೆ. ಅಂಥ ಮುಗ್ಧ ವ್ಯಕ್ತಿಗಳು ಸರ್ಕಾರದ ಪ್ರಶಸ್ತಿಗಳ ಲಾಬಿಯಲ್ಲಿ ತೊಡಕೊಳ್ಳೋದು ಬಹಳ ಕಷ್ಟದ ಕೆಲಸ, ಬಹಳ ಕಷ್ಟದ ಕೆಲಸ ಅದು. ಹಾಗಾಗಿ ಅವರಂದರು ಅವರಿಗೆ ಪದ್ಮಭೂಷಣ ಪ್ರಶಸ್ತಿಯನ್ನು ಕೊಡುವಷ್ಟು ಅರ್ಹತೆ ಇದೆ, ಆದರೆ ಕೇಂದ್ರದಲ್ಲಿ ಅದರ ಕುರಿತು ಮಾತಾಡುವ ವ್ಯಕ್ತಿಗಳು ನಮ್ಮಲ್ಲಿಲ್ಲ. ಅಕಸ್ಮಾತ್ ಈ ವರ್ಷ ಅವರು 2 ವರ್ಷದಿಂದಲೂ ಅವರ ಗೆಳೆಯರೆಲ್ಲ ರಾಜ್ಯೋತ್ಸವ ಪ್ರಶಸ್ತಿಗೆ ಶಿಫಾರಸು ಮಾಡಿದ್ದಾರೆ. ಅದು ವಿಶೇಷ ವ್ಯಕ್ತಿತ್ವ ವಿಷಯ ಆಗಿರೋದ್ರಿಂದ ಅಲ್ಲಿನ ಜನಕ್ಕೆ ಅದು ಗೊತ್ತಾಗಲ್ಲ. ಗೊತ್ತಾಗದೆ ಗೊತ್ತಾಗದೆ ಒಂದು 2-3 ವರ್ಷ ಕಳೆದೋಗಿದೆ. ನನಗೇನನ್ನಿಸುತ್ತೆ ಅಂದರೆ, ಪದ್ಮಭೂಷಣ ಪ್ರಶಸ್ತಿ ಅಕಸ್ಮಾತ್ ಸರ್ಕಾರ, ಕೇಂದ್ರ ಸರ್ಕಾರ ಕೊಟ್ಬಿಟ್ರೆ ನಾವು ಪಶ್ಚಾತ್ತಾಪ ಪಡಬೇಕಾಗತ್ತೆ ಅಲ್ವಾ? ಅಂಥ ಮಹಾನ್ ಸಾಧಕ ನಮ್ಮ ಕೈಯಲ್ಲಿದ್ದು, ನಮ್ಮ ಜೊತೆಯಲ್ಲಿದ್ದು, ಅವರನ್ನು ನಾವು ಗುರುತಿಸದೆ ಅವ್ರಿಗೆ ಪದ್ಮಭೂಷಣ ಬಂದುಬಿಟ್ರೆ ನಿಜವಾಗ್ಲೂ ನಮ್ಗೆ ಅವಮಾನ ಆಗುತ್ತೆ. ಮೊದಲು ನಮ್ಮ ಮನೆಯ ಸಂಪತ್ತನ್ನು ನಾವು ಗುರುತಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಯೋಚನೆ ಮಾಡಿದ್ವಿ. ಯಾಕೆ ಅಕಸ್ಮಾತು ಸರ್ಕಾರಕ್ಕೆ ಇದು ಗೊತ್ತಾಗದೆ ಹೋಗ್ತಿದ್ರೆ ಇನ್ನೊಂದು ವರ್ಷ ರವಿ ಕೋರಿ ಶೆಟ್ಟರ ಬಳಗವೆಲ್ಲ ಕೊರಗ್ತಾ ಇರುತ್ತೆ ಅಲ್ವಾ? ಅಯ್ಯೋ, ಅವ್ರಿಗೊಂದು ರಾಜ್ಯೋತ್ಸವ ಪ್ರಶಸ್ತಿ ಕೊಡೋಕ್ಕಾಗಲ್ಲ ಒಂದು ಕೊರಗ್ತೀರಾ, ನನಗೆ ಅದು ಸಹಿಸೋಕ್ಕಾಗಲ್ಲ. ನಾನು ಡಾಕ್ಟರ್ ಶಿವರಾಜ್ ಕುಮಾರ್ ಅವರಿಗೆ ಜೀವಮಾನ ಸಾಧನೆಗಾಗಿ ನಮ್ಮ ಐದನಿ ಸಂಸ್ಥೆಯಿಂದ ಒಂದು ಪದಕ ಕೊಟ್ವಿ. ಈ ವಿಷಯವನ್ನು ನನಗನ್ನಿಸ್ತು, ಶಿವರಾಜ್ ಕುಮಾರ್ ಯಾರಿಗೂ ಗೊತ್ತಿಲ್ಲ, ಯಾರು ಗೊತ್ತಿಲ್ಲ, ಅವ್ರಿಗೆ ಏನು ಕಡಿಮೆ ಆಗಿದೆ, ಎಲ್ಲವೂ ಚೆನ್ನಾಗಿದೆ, ಆದರೂ ಅವ್ರಿಗೆ ಪ್ರಶಸ್ತಿ ಕೊಟ್ಟಿದ್ದೀವಿ. ಇವರು ಮಾಡೋ ಸಾಧನೆ ನೆನೆಸ್ಕೊಂಡು ನನಗೆ ನಿಜವಾಗಿಯೂ ನಡಕಾಗಿ ಬಂತು. ಮೊದಲು ನಾವು ಇವರನ್ನು ಗೌರವಿಸ್ಬಿಡೋಣ, ಆಮೇಲೆ ಸರ್ಕಾರ ಗುರುತಿಸ್ಲಿ, ಆಮೇಲೆ ಕೇಂದ್ರ ಸರ್ಕಾರ ಗುರುತಿಸ್ಲಿ. ಯಾರು ಗುರುತಿಸ್ತಾ ಇದ್ರು ಸರ್, ವಿಶ್ವಮಟ್ಟದಲ್ಲಿ ಎಲ್ಲ ವಿಜ್ಞಾನಿಗಳ ಚರ್ಚೆಯಲ್ಲಿ ಮೊದಲು ಹೆಸರು ಬರೋದು ರವಿ ಕೋರಿ ಶೆಟ್ಟರ್ ಅವರ ಹೆಸರು. ನಾನು ಮೊನ್ನೆ ತಮಿಳಿನಿಂದ kannada ಬಂದಿದೆ ಅಂತ ನಮ್ಮ ಕಮಲ್ ಹಾಸನ್ ಅವರು ಬಹಳ ತಮಾಷೆಗೆ ಹೇಳಿಬಿಟ್ರು. ನಾನು ಎಷ್ಟು ಧೈರ್ಯ ಇದ್ದರೆ ಕನ್ನಡದಿಂದ ಲಿಪಿ ಸಿಕ್ಕಿದ್ದು ತಮಿಳಿಗೆ ಅಂತ ನಾನು ಹೇಳಿದೆ. ನನಗೆ ಆ ಬಲ ಎಲ್ಲಿಂದ ಬಂತು ಅಂದರೆ, ಕೋರಿ ಶೆಟ್ಟರವರ ಹಿರಿಯ ಬಂಧು ಶಾ ಶೆಟ್ಟರು, ನಮ್ಮ ಶಾ ಶೆಟ್ಟರು ಅವರು ದಾಖಲೆ ಮಾಡಿರ್ತಕ್ಕಂಥ ಎಲ್ಲ ದಾಖಲೆಗಳ ಆಧಾರದ ಮೇಲೆ ಕನ್ನಡದಿಂದ ತಮಿಳು ಲಿಪಿಗೆ ಹೋಗಿದೆ ಅಂತ ನಾನು ಹೇಳಿದ್ದೀನಿ. ಸೊ ಹೀಗೆ ಇಷ್ಟೊಂದು ಮಹತ್ತರ ಸಾಧನೆಗಳನ್ನು ಮಾಡಿರೋ ವ್ಯಕ್ತಿಗಳನ್ನು ನಾವು ಮೊದಲು ಗೌರವಿಸ್ಕೊಳ್ಳೋಣ, ಆಮೇಲೆ ಕೇಂದ್ರ ಸರ್ಕಾರ, ಆಮೇಲೆ ರಾಜ್ಯ ಸರ್ಕಾರ ಮಾಡಲಿ. ಇನ್ಫ್ಯಾಕ್ಟ್ ನೆನ್ನೆ ನಾನು ಸುಮ್ಮನೆ ಸೌಹಾರ್ದವಾಗಿ ನಮ್ಮ ಸಚಿವರಾದ ತಂಗಡಿಯವರಿಗೆ ಫೋನ್ ಮಾಡಿದೆ. ಅವರು ಫೋನ್ ತೆಗೆಯಲ್ಲ ರಾಜ್ಯೋತ್ಸವ ಸಂದರ್ಭದಲ್ಲಿ. ನನ್ನ ಪುಣ್ಯವೋ ನನ್ನ ಸಮಯವೋ ಚೆನ್ನಾಗಿತ್ತು, ತೆಗೆದುಕೊಂಡು ಹಂಸಲೇಖ ಅವರೇ ಏನು ವಿಷಯ ಅಂದರು. ನನಗೆ ಎಷ್ಟು ಸಂತೋಷ ಆಯಿತು ಅಂದರೆ, ನಾನು ಸುಮ್ಮನೆ ನನ್ನೊಂದು ವಿನಂತಿ ಇದೆ ಗುರುವೇ, ಈ ಐತಿಹಾಸಿಕ ವಿಭಾಗದಲ್ಲಿ ರವಿ ಕೋರಿಶೆಟ್ಟರ್ ಅಂತ ಒಬ್ಬ ದೊಡ್ಡ ಸಾಧಕರಿದ್ದಾರೆ, ಸಾಧ್ಯವಾದರೆ ಅವ್ರಿಗೆ ಈ ವರ್ಷ ಪ್ರಶಸ್ತಿಯನ್ನು ಘೋಷಣೆ ಮಾಡಿ. ಹೌದಾ, ನೋಟ್ ಮಾಡ್ಕೊಂಡಿದ್ದೀನಿ ಅಂದರು. ಅದೇನಾಗುತ್ತೋ ಗೊತ್ತಿಲ್ಲ. ಅದಕ್ಕಿಂತಲೂ ಮುಂಚೆ ನಾವು ವಿಶ್ವಮಟ್ಟದ ಈ ವ್ಯಕ್ತಿಗೆ Aidani Entertainment ಮುಖಾಂತರ ಒಂದು ಗೌರವವನ್ನು ಮಾಡೋಣ. ಸರ್, ನೀವು ಮಾತಾಡಬಿಡಿ, ಮಿಕ್ಕಿದ ವಿವರಗಳನ್ನು ನಾನು ಆಮೇಲೆ ಮಾತಾಡ್ತೀನಿ.
ಒಂದು ಮಾತಿದೆ, ಗೋಕುಲಾಷ್ಟಮಿಗೂ ಇಮಾಮ್ ಸಾಬಿಗೂ ಏನು ಸಂಬಂಧ ಅಂತ. ಆ ರೀತಿ ನಮ್ಮ ಚರಿತ್ರೆಯವ್ರಿಗೂ ನಾದ ಬ್ರಹ್ಮರ ಜೊತೆಗೆ ಸಂಬಂಧ ಏನು ಅನ್ನೋದು ನನಗೆ ಹರ್ಷ ಅವ್ರು ಈಗ ಹೇಳಿದಾಗ ಗೊತ್ತಾಯಿತು. ಅಲ್ಲಿ ಸಪ್ತ ಸ್ವರಗಳ ಇದನ್ನು ಕೋರಿ ಶೆಟ್ಟಾರವ್ರ ಸಂಗನಕಲ್ಲಿನ ಪ್ರದೇಶದಲ್ಲಿ ಕಂಡುಹಿಡಿದಿದ್ದಾರೆ. ಅದು ಒಂಥರ ಸಂಬಂಧವೇ ನಮ್ಮ ಚರಿತ್ರೆಗೂ ಮತ್ತು ಸಂಗೀತ, ಕಲೆ, ವಾಸ್ತುಶಿಲ್ಪಕ್ಕೂ ಒಂದು ಮೊದಲಿಂದ ಒಂದು ಅವಿನಾಭಾವವಾದಂಥ ಸಂಬಂಧ ಇದೆ. ಮೊಟ್ಟ ಮೊದಲಿಗೆ ನಾನು ರವಿ ಕೋರಿ ಶೆಟ್ಟರವರನ್ನು ಈ ಪ್ರಶಸ್ತಿಗೆ Aidani Entertainment ಜೀವಮಾನದ ಪ್ರಶಸ್ತಿಗೆ ಆಯ್ಕೆ ಮಾಡಿರ್ತಕ್ಕಂಥ ಏನು ಆಯ್ಕೆ ಸಮಿತಿಯ ಸದಸ್ಯರಿದ್ದಾರೋ ಅವ್ರಿಗೆ ಮತ್ತು ಹಂಸಲೇಖ ಸರ್ ಅವರನ್ನು ಇತಿಹಾಸ ಮತ್ತು ಪುರಾತತ್ವ ಶಾಸ್ತ್ರಜ್ಞರ ಪರವಾಗಿ ಮೊಟ್ಟ ಮೊದಲಿಗೆ ಅಭಿನಂದಿಸ್ತೇನೆ ಸರ್. ಕಾರಣ ಇಷ್ಟೇ, ಇತಿಹಾಸಕಾರರು ಮತ್ತು ಪುರಾತತ್ವ ಶಾಸ್ತ್ರಜ್ಞರು ಒಂದು ರೀತಿಯ ಶಿಲಾ ತಪಸ್ವಿಗಳಿದ್ದಂಗೆ. ಯಾಕೆ ಅಂತ ಅಂದರೆ ಮನೆ ಮಠ ಸಂಸಾರಗಳನ್ನೆಲ್ಲ ತೊರೆದು ತಮ್ಮನ್ನು ಸಂಪೂರ್ಣವಾಗಿ ಶ್ರದ್ಧೆ ಮತ್ತು ಅಷ್ಟೇ ಒಂದು ನಿಷ್ಠೆಯಿಂದ ತಮ್ಮ ಅಧ್ಯಯನದಲ್ಲಿ ತೊಡಗಿರ್ತಾರೆ. ಅದು ಅಧ್ಯಯನದಲ್ಲಿ ಏನು AC ರೂಮ್ನಲ್ಲಿ ತೊಡಗಿರ್ತಾರೆ ಅಂತ ಭಾವಿಸ್ಕೋಬೇಕಾಗಿಲ್ಲ. ಒಂದು ಬರಡು ಭೂಮಿನಲ್ಲಿ ಯಾವುದೋ ಒಂದು ಐತಿಹಾಸಿಕವಾದಂಥ ಒಂದು ಸ್ಥಳ ಅಂತ ನಾವು ಹಿಸ್ಟಾರಿಕಲ್ ಸೈಟ್ ಅಂತ ಹೇಳಿ ನಾವು ಕರಿತೀವೋ ಅಂಥ ಒಂದು ನೆಲೆಯಲ್ಲಿ ಕುತ್ಕೊಂಡು ಎಸ್ಕವೇಷನನ್ನು ಮಾಡ್ತಾರೆ, ಭೂ ಉತ್ಖನನವನ್ನು ಮಾಡ್ತಾರೆ. ಆ ಉತ್ಖನನ ಅಂದರೆ ಏನು JCB ತೊಗೊಂಡು ಬಂದು ಅಗದು ತೆಗೆಯುವಂಥದ್ದಲ್ಲ. ಅದು ಒಂದು ಬ್ರಷ್ಷು, ಒಂದು ದಬ್ಬಳ, ಆ ಒಂದು ಫೋರ್ಕ್, ಅದರಿಂದ ಒಂದು ವೈಜ್ಞಾನಿಕವಾಗಿ ಭೂಮಿಯನ್ನು, ಒಂದು ಮಣ್ಣನ್ನು ಕೆರಿತಾ ಹೋಗ್ತಾರೆ. ಅಲ್ಲಿ ಸಿಗ್ತಕ್ಕಂಥ ಒಂದೊಂದು ಸಣ್ಣ ಸಣ್ಣ ಸೂಕ್ಷ್ಮವಾದಂಥ ಮಣಿಗಳಾಗಿರಬಹುದು ಅಥವಾ ಮಡಕೆಯ ಚೂರುಗಳಾಗಿರ್ಬೋದು, ಎಲುಬುಗಳಾಗಿರ್ಬೋದು, ಅವೆಲ್ಲವನ್ನು ಭಾಳ ಶ್ರದ್ಧೆಯಿಂದ ದಾಖಲು ಮಾಡ್ಕೊಳ್ತಾ ಹೋಗ್ತಾರೆ. ಯಾವ್ಯಾವ ಸ್ಟ್ರಾಟಾದಲ್ಲಿ ಒಂದು ಸ್ಥಳಗಳಲ್ಲಿ ಸಿಕ್ಕಿದೆ ಅಂತಕ್ಕಂಥದ್ದನ್ನು ಒಂದು ವ್ಯವಸ್ಥಿತವಾಗಿ ದಾಖಲು ಮಾಡ್ಕೊಳ್ತಾ ಹೋಗ್ತಾರೆ. ವರ್ಷಾನುಗಟ್ಟಲೆ ಆ ಒಂದು ಸೈಟ್ನಲ್ಲಿ ತಮ್ಮ ಜೀವನವನ್ನು ಒಂದು ಟೆಂಟ್ನಲ್ಲಿ ನಮ್ಮ ಅಲೆಮಾರಿ ಜನರ ರೀತಿಯಲ್ಲಿ ಕಳೀತಾರೆ. ಹಾಗಾಗಿ ನಾನು ಅವರನ್ನು ಶಿಲಾ ತಪಸ್ವಿಗಳು ಅಂತೇಳಿ ಕರೆದಿದ್ದು. ಅಂಥ ಒಬ್ಬ ಸಾಧಕರನ್ನು, ಯಾಕೆಂದರೆ ಆಗಲೇ ಸರ್ ಹೇಳಿದ್ರು ಭಾಳ ಅಂತರ್ಮುಖಿಗಳಾಗಿರ್ತಾರೆ ಇತಿಹಾಸಕಾರರು ಮತ್ತು ಪುರಾತತ್ವಶಾಸ್ತ್ರಜ್ಞರು ಅಂತ. ಅದು ಅಕ್ಷರಶಃ ಸತ್ಯ. ಯಾವ ಪ್ರಚಾರದ ಗೀಳಿಗೂ ಹೋಗದೆ ತಮ್ಮಷ್ಟಕ್ಕೆ ತಾವು ಎರೆಹುಳುವಿನಂತೆ ಭೂಮಿಯ ಒಳಗಡೆ ಹೇಗೆ ಒಂದು ಭೂಮಿಯನ್ನು ಫಲವತ್ತು ಮಾಡ್ತಾ ಹೋಗುತ್ತೋ ಹಾಗೆ ನಮ್ಮ ನಾಡಿನ ಇತಿಹಾಸ ಮತ್ತು ಸಂಸ್ಕೃತಿಯ ಬಗೆಗೆ ಲಕ್ಷಾಂತರ ವರ್ಷಗಳ ಹಿಂದೆ ಮಾನವರು ಏನು ಜೀವನವನ್ನು ನಡೆಸಿ ಹೋಗಿದ್ದಾರೋ ಅದನ್ನು ಮತ್ತೆ ಪುನರ್ರಚಿಸುವಂಥ ಪ್ರಯತ್ನ ಅಂದರೆ ಅದು ಅಸಾಧಾರಣವಾದಂಥ ಕೆಲಸ. ಅಂತಹ ಒಂದು ಭಾಳ ಶ್ರಮವನ್ನು ಬೇಡ್ತಕ್ಕಂಥ ಕೆಲಸವನ್ನು ಜೀವನ ಪೂರ್ತಿ ಮಾಡ್ತಾ ಬಂದಿರತಕ್ಕಂಥವ್ರು. ಹೆಚ್ಚು ಕಡಿಮೆ ಅವ್ರಿಗೆ 75 ವರ್ಷ ಇವಾಗ. ಆ 75 ವರ್ಷಗಳಲ್ಲಿ ರವಿ ಕೋರಿಶೆಟ್ಟರವರು ಸುಮಾರು 55 ವರ್ಷಗಳನ್ನು ತಮ್ಮ ಸಂಶೋಧನೆಗಾಗಿಯೇ ತಮ್ಮನ್ನು ಮುಡುಪಾಗಿಟ್ಕೊಂಡು ಕೆಲಸಗಳನ್ನು ಮಾಡ್ತಾ ಇವತ್ತಿಗೂ ಕೂಡ ಮಾಡ್ತಾ ಬರ್ತಾ ಇರ್ತಕ್ಕಂಥವ್ರು. ಅಂತಹ ಅಂತಾರಾಷ್ಟ್ರೀಯ ಮಟ್ಟದ ಪ್ರಾಗೈತಿಹಾಸಿಕ ತಜ್ಞರನ್ನು, ಪ್ರಾಕ್ತನಶಾಸ್ತ್ರಜ್ಞರನ್ನು ನಮ್ಮ Aidani Entertainment ಬಳಗ ಗುರುತಿಸಿರ್ತಕ್ಕಂಥದ್ದಕ್ಕೆ ನಾನು ಹೃತ್ಪೂರ್ವಕವಾಗಿ ಅವರನ್ನು, ಹಂಸಲೇಖ ಸರ್ ಅವರನ್ನು ಅಭಿನಂದಿಸ್ತೇನೆ. ಒಂದು ಭಾಳ ಮುಖ್ಯವಾಗಿ ಒಂದು ವಿಚಾರವನ್ನು ಗಮನಿಸಬೇಕು. ಎಷ್ಟು ಮಟ್ಟಿಗೆ ಪುರಾತತ್ವಶಾಸ್ತ್ರಜ್ಞರು ಕೆಲಸಗಳನ್ನು ಮಾಡ್ತಿರ್ತಾರೆ ಅಂದರೆ, ಡೆಕ್ಕನ್ ಕಾಲೇಜಿನಲ್ಲಿ ಶೀಲಾ ಅಂತೇಳಿ ಮೇಡಮ್ ಒಬ್ಬರು ಪ್ರೊಫೆಸರು ತಮ್ಮ 6 ತಿಂಗಳ ಮಗುವನ್ನು ಅಲ್ಲೇ ಸೈಟ್ನಲ್ಲೇ ಇರ್ತಕ್ಕಂಥ ಒಂದು ಮರಕ್ಕೆ ಜೋಳಿಗೆ ಹಾಕಿ ಕೆಲಸಗಳಲ್ಲಿ ಉತ್ಖನನದಲ್ಲಿ ತೊಡಗಿರ್ತಕ್ಕಂಥ ನಿದರ್ಶನಗಳನ್ನು ಅವರ ವಿದ್ಯಾರ್ಥಿಗಳ ಬಾಯಿಂದ ನಾನು ಕೇಳಿ ತಿಳ್ಕೊಂಡಿದ್ದೇನೆ. ಹಾಗೆ ಕೋರಿಶೆಟ್ಟರವರು ಕೂಡ ಸಂಗನಕಲ್ಲು ಮತ್ತು ಜ್ವಾಲಾಪುರಂನಂತಹ ಕರ್ನೂಲ್ ಕೇವ್ ಗುಹೆಗಳಲ್ಲಿ ಅವರು ತಮ್ಮ ಬದುಕಿನ ಬಹುದಿನಗಳನ್ನು ಅಲ್ಲಿ ಸಂಶೋಧನೆಯಲ್ಲಿ ಕಳೆದಂಥವರು. ಅಂತಹ ಮಹಾನ್ ಸಾಧಕರನ್ನು, ನಿಜವಾಗಿಯೂ ಮಹಾನ್ ಸಾಧಕರವರು. ಯಾಕೆಂದರೆ ಎಂದೂ ಕೂಡ ಪ್ರಚಾರವನ್ನು ಬಯಸಿದಂಥವರಲ್ಲ. ಮುಖ್ಯವಾಹಿನಿಯ ಜನಸಾಮಾನ್ಯರಿಗೆ ಪರಿಚಯ ಇಲ್ಲ. ನಮಗೆ ಸಿನಿಮಾ ನಟರ ಪರಿಚಯ ಇರ್ತದೆ ಅಥವಾ ಕ್ರಿಕೆಟರ್ಸ್, ಕ್ರೀಡಾಪಟುಗಳ ಪರಿಚಯ ಇರ್ತದೆ, ಮತ್ತು ಬೇರೆ ಎಲ್ಲ ಸಾಹಿತಿಗಳು, ರಾಜಕಾರಣಿಗಳ ಪರಿಚಯ ಇರ್ತದೆ, ಕಲಾವಿದರುಗಳ ಪರಿಚಯ ಇರ್ತದೆ. ಆದರೆ ಇತಿಹಾಸಕಾರರು ಮತ್ತು ಪುರಾತತ್ವಶಾಸ್ತ್ರಜ್ಞರು ಯಾರು ಅಂತ ಹೇಳಿದ್ರೆ ನಮ್ಗೆ ಹೇಳಲಿಕ್ಕಾಗೋದಿಲ್ಲ, ಜನಸಾಮಾನ್ಯರಿಗೆ ಪರಿಚಯ ಇರೋದಿಲ್ಲ, ಒಬ್ಬರ ಹೆಸರನ್ನು ಕೂಡ ಹೇಳಲಿಕ್ಕೆ ಸಾಧ್ಯ ಇರೋಲ್ಲ. ಅಂತಹ ಅಪರೂಪದ ಮಹಾನ್ ಸಾಧಕರನ್ನು Aidani Entertainment ಬಳಗ ಇವತ್ತು ಗುರುತಿಸಿ ಅವ್ರಿಗೆ ಜೀವಮಾನದ ಸಾಧನೆಗೆ ಈ ಒಂದು ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ. ಅದು ನನಗೆ ಇತಿಹಾಸದ ಒಬ್ಬ ವಿದ್ಯಾರ್ಥಿಯಾಗಿ ನಿಜಕ್ಕೂ ಹೆಮ್ಮೆಯ ವಿಚಾರ ಅಂತೇಳಿ ನಾನು ಭಾವಿಸ್ತೇನೆ. ಅದೇ ರೀತಿ ಸರ್ ಒಬ್ಬರು ಪ್ರಶ್ನೆ ಕೇಳಿದ್ರು, ಯಾವತ್ತೂ ಕೂಡ ಅರ್ಜಿಯನ್ನು ಹಾಕ್ಕೊಂಡು ನನಗೆ ಪ್ರಶಸ್ತಿ ಬೇಕು ಅಂತೇಳಿ ಇತಿಹಾಸಕಾರರಾಗಲಿ ಪುರಾತತ್ವಶಾಸ್ತ್ರಜ್ಞರಾಗಲಿ ಕೇಳಿರ್ತಕ್ಕಂಥ ನಿದರ್ಶನಗಳು ಇಲ್ಲ. ಆದರೆ ಈ ನಾಡಿನ ಇತಿಹಾಸ ಮತ್ತು ಸಂಸ್ಕೃತಿಯನ್ನು ಕಟ್ಟುವಲ್ಲಿ, ಅದನ್ನು ಪುನರ್ರಚಿಸುವಲ್ಲಿ ಅವರ ಪಾತ್ರ ಮಹತ್ವಪೂರ್ಣವಾದದ್ದು. ರವಿ ಕೋರಿ ಶೆಟ್ಟರವರ ಸೋದರ ಸಂಬಂಧಿ, ಅವ್ರಿಗೆ ಸೋದರ ಮಾವ ಆಗಬೇಕಾಗಿರ್ತಕ್ಕಂಥವ್ರು ಶಾ ಶೆಟ್ಟರ್ ಅವರು ಕನ್ನಡದಲ್ಲಿ ಸಾಕಷ್ಟನ್ನು ಕೃತಿಗಳನ್ನು, ಸಂಶೋಧನೆಗಳನ್ನು, ಪುಸ್ತಕಗಳು ಬಂದಿರೋದ್ರಿಂದ ಒಂದಷ್ಟು ಆ ವಲಯದಲ್ಲಿ ಪರಿಚಯ ಇದ್ದಾರೆ. ಆದರೆ ರವಿ ಕೋರಿ ಶೆಟ್ಟರ್ ಅವರು ಕನ್ನಡದಲ್ಲಿ ಬರೆದಿರ್ತಕ್ಕಂಥದ್ದು ಭಾಳ ವಿರಳ. ಅವ್ರ ಹೆಚ್ಚಿನ ಬರವಣಿಗೆಗಳು ಸುಮಾರು 150 ಪ್ರಬಂಧಗಳನ್ನು ರಚನೆ ಮಾಡಿದ್ದಾರೆ. ಅವು ಅಂತಾರಾಷ್ಟ್ರೀಯ ಮಟ್ಟದ ಜರ್ನಲ್ಗಳಲ್ಲಿ ಪಬ್ಲಿಷ್ ಆಗಿದೆ ಮತ್ತು ಸುಮಾರು 10ಕ್ಕೂ ಹೆಚ್ಚು ಪುಸ್ತಕಗಳನ್ನು ವಿವಿಧ ರೌಟ್ಲೆಟ್ನಂತಹ ಪಬ್ಲಿಕೇಶನ್ಗಳಲ್ಲಿ ಪ್ರಕಟ ಆಗಿದ್ದಾವೆ. ಅಂತಹ ಮಹಾನ್ ಸಾಧಕರನ್ನು ಐದನಿ ಬಳಗ ಗುರುತಿಸಿರೋದಕ್ಕೆ ಮತ್ತೊಮ್ಮೆ ಹಂಸಲೇಖ ಸರ್ ಅವರನ್ನು, ಹಾಗೆ ಈ ಒಂದು ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ರವಿ ಕೋರಿ ಶೆಟ್ಟರ್ ಅವರಿಬ್ಬರನ್ನು ಕೂಡ ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ. ಧನ್ಯವಾದಗಳು.